ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಹೆಸರು ಮಾದೇಸ್ವಾಮಿ ಅಂತ, ದೇವರಾಯ ಶೆಟ್ಟಿಪುರ, ನಂಜನಗೂಡು ತಾಲೂಕು, ಹುಲ್ಲಹಳ್ಳಿ ಹೋಬಳಿ. ನಾವು ನಮ್ಮ ಜಮೀನಲ್ಲಿ ಬಾಳೆ ಹಾಕಿದ್ದೀವಿ. ಸುಮಾರು ಒಂದು ಆರು ಏಳು ಎಕರೆ ಬಾಳೆ ಹಾಕಿದ್ದೀವಿ. ಬಾಳೆ ಹಾಕಿ ಕಾಡಾನೆಗಳು ಮೊನ್ನೆ ರಾತ್ರಿ ಬಂದು ಸುಮಾರು ಒಂದು ಮುನ್ನೂರು ನಾನ್ನೂರು ಕಟ್ಟೆ ನಾಶ ಮಾಡಿದೆ. ಆದರೂ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಅಧಿಕಾರಿಗಳು. ನಮ್ಗೆ ದಿನ ರಾತ್ರಿ ಕಾವಲು ಕಾದು ಕಾದು ಸಾಕಾಗಿದೆ. ಹೋದ ವರ್ಷನೂ ಹಿಂಗೆ ಆರುನೂರು ಕಟ್ಟೆ ಮೇದು ಮುನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಅಂತೇಳಿ ಬರೀ ನೂರ ಇಪ್ಪತ್ತು ರೂಪಾಯಿ ಕಟ್ಟೆಗೆ ಹಾಕಿದ್ದಾರೆ ಅಷ್ಟೇ. ಆರುನೂರು ಕಟ್ಟೆಗೆ ಬರೀ ಎಂಬತ್ತೈದು ಸಾವಿರ ದುಡ್ಡು ಬಂದಿದೆ.
ನೀವು ನಂಬಿದ್ರೆ ಬಿಟ್ರೆ ಸಹ ಎಷ್ಟು ಜನ ಏನು ಸಿಕ್ಕುತ್ತೆ ನೋಡೋದೇ ಇಲ್ಲ.
ನಾವು ನೋಡಿದ್ರೆ ಸುಮಾರು ಖರ್ಚು ಮಾಡಿದ್ದೀವಿ, ಬಡ್ಡಿನೂ ಕಟ್ಟೋಕ್ಕಾಗಿಲ್ಲ. ಇದರಲ್ಲಿ ಏನು ಮಾಡೋಕ್ಕಾದ್ದು ರೈತರು ಈ ಥರ ಆದರೆ?
ಸುಮ್ಮನೆ ಜೀವನ ಜೀವನ ಅಲ್ಲ
ಇದು ಸರ್ಕಾರ ಮಟ್ಟಕ್ಕೂ ಹೋಗಿ ಎಮ್ ಎಲ್ ಎ ಅವ್ರಿಗೂ ತಲುಪಿಸ್ನು, ಎಮ್ ಎಲ್ ಎ ಅವರಿಂದ ಏನೂ ಇದಾಯ್ತಾ ಇಲ್ಲ. ಈ ಅಧಿಕಾರಿಗಳು ಭಾರಿ ನಿರ್ಲಕ್ಷ್ಯತೆಯಿಂದ ಭಾರಿ ಇದು ಇದೈತೆ ಇದಾಯ್ತಾ ಇದೆ, ಭಾರಿ ನಷ್ಟ ಉಂಟಾಗಿದೆ. ನಾವು ಏನು ಕ್ರಮ ತಗೋಬೇಕು ಹೇಳಿ? ನಾವು ಇರ್ಬೇಕಾ ರೈತರು ಇರ್ಬಾರ್ವ? ನಮ್ದು ಈ ಪ ಈ ಪ್ರದೇಶದಲ್ಲಿ ಹುಟ್ಟೋದೇ ತಪ್ಪ. ನಾವು ನಾವು ಏನು ಮಾಡೋಕ್ಕಾದ್ದು? ಈಚೆ ನೋಡಿದ್ರೆ ಕೆ ಬಿ ಆಫೀಸ್ನವರು ಕರೆಂಟ್ನು ನ್ಯಾವಾಗ ಕೊಡಲ್ಲ. ಕೇಳಿದ್ರೆ ಬರೀ ಅವ್ಯವಸ್ಥೆ ಮಾತಾಡ್ತಾರೆ. ಅಯ್ಯ ಕೊಡ್ತೀವಿ ಬಿಡು, ಇದು ಮಾಡ್ತೀವಿ ಬಿಡು ಅಂತ ಅಂತಾರೆ. ಇಲ್ಲಿ ಅಧಿಕಾರಿಗಳದೇ ಸರ್ಕಾರ ಆಗ್ಬಿಟ್ಟದ. ರೈತರಿಗೆ ಏನೂ ಅಂತ ಇದು ಮಾಡ್ತಾಯಿಲ್ಲ. ನಾವು ಏನು ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ನಾವು ವಿಷ ಗಿಸ ಕುಡ್ಕ ಸಾಯ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ರೈತರಿಗೆ ಇರೋದೇ ಇದೊಂದು ದಾರಿ. ಸಾಲನಂತೂ ಕಟ್ಟೋಕ್ಕೈತಿಲ್ಲ. ಬ್ಯಾಂಕ ಬ್ಯಾಂಕ್ನವರು ಸಾಲ ಕಟ್ಟಿ ಅಂತ ಫೋನ್ ಮಾಡ್ತಾರೆ. ಇಲ್ಲಿ ಬೆಳೆ ನೋಡಿದ್ರೆ ಈ ಥರ ಮೇಯ್ಕತೆ ಇದೆ. ನಾವು ಯಾತ್ರಲ್ಲಿ ಕಟ್ಟೋ ಯಾತ್ರಲ್ಲಿ ಬಿಡೋ ಗೊತ್ತಿಲ್ಲ. ಈ ರೇಂಜ್ಗಳು ನೋಡಿದ್ರೆ ಬರ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಬಿಡು ಅಂತಾರೆ. ಫೋನ್ ಮಾಡಿದ್ರೆ ಆನ ಬ ಒಂದು ಎರಡು ಗಂಟೆ ನುಗ್ಗಿದ್ಮೇಲೆ ಬಂದು ಎಲ್ಲ ನಾಶ ಮಾಡಿದ್ಮೇಲೆ ಬಂದು ಇದು ಮಾಡ್ತಾರೆ. ನಾವೇನು ಇದು ಮಾಡೋಕ್ಕಾಯ್ತಾ ಇಲ್ಲ. ಏನು ಮಾಡ್ಬೇಕಾ ನೀವೇ ಮಾಡಿ. ನಾವು ರೈತರು ಇರ್ಬೇಕಾ ಇರಬಾರ್ದ ಎಲ್ಲ ನೀವೇ ಮಾಡಬೇಕು.
ಅಂತ ಇಲ್ಲ. ನನ್ನ ಹೆಸರು ಮಧು ಅಂತ, ಹಂಚಿಪುರ ಗ್ರಾಮ, ನಂಜನಗೂಡು ತಾಲೂಕು. ನಮ್ಮದು ನಂದು ಒಂದು ಎರಡು ಎಕರೆ ಜಮೀನಿದೆ. ಅದರಲ್ಲೂ ಒಂದಷ್ಟು ತೆಂಗಿನ ಗಿಡ ಹಾಕಿದ್ವಿ. ಲಾಸ್ಟ್ ಟೈಮ್ ಹಿಂಗೆ ತೆಂಗಿನ ಗಿಡಗಳನ್ನೆಲ್ಲ ಮೇಯ್ಕೊಂಡು ಮೇಯ್ಕೊಂಡು ಹೋಗ್ತಾ ಇದೆ. ನಾವು ಬ್ಯಾಚ್ ಬೈ ಬ್ಯಾಚ್ ಹಾಕೊಂಡು ಹೋಗ್ತಾ ಇದ್ದೀವಿ, ಬ್ಯಾಚ್ ಬೈ ಬ್ಯಾಚ್ ಮೇಯ್ಕೊಂಡು ಹೋಗ್ತದೆ. ಪರಿಹಾರದ ದುಡ್ಡು ಸಹ ಒಂದು ವರ್ಷ ಆಗಿದ್ರು ಇನ್ನೂ ಬಂದಿಲ್ಲ. ದಯವಿಟ್ಟು ಮೊನ್ನೆ ನಮ್ಮ ಎಮ್ ಎಲ್ ಎ ಅವರು ದರ್ಶನ್ ಧ್ರುವನಾರಾಯಣ ಅವರು ನಮ್ಮೂರಿಗೊಂದ್ಸರಿ ಭೇಟಿ ಮಾಡಿ ದಯವಿಟ್ಟು ನಮ್ಮನ್ನ ನೇರವಾಗಿ ಮಾ ಸಂದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನೀವು ನಂಜನಗೂಡಿಗೆ ಬನ್ನಿ, ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಂದರೆ ನಾವು ಬರ್ಲಿಕ್ಕಾಗಲ್ಲ. ಯಾಕಂದರೆ ನಾವು ರೈತರಾಗಿರೋದ್ರಿಂದ ನಾವು ವ್ಯವಸಾಯನೇ ಮಾಡಬೇಕು, ಇಲ್ಲೇ ಇರಬೇಕು. ದಯವಿಟ್ಟು ನೀವು ಯಾರ ಮಾತನ್ನು ಕೇಳದೆ ನಮ್ಮನ್ನು ಒಂದು ಸಾರಿ ದೇವರ ಶೆಟ್ಟಿಪುರಕ್ಕೆ ಬಂದು ಇಲ್ಲಿ ಜನಗಳ ಕುಂದು ಕೊರತೆನ ವಿಚಾರಿಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಮನವಿ.